ಅನೇಕ ದೇವ ಮಕ್ಕಳಿಗೆ ದೇವರಿಗಾಗಿ ಏನಾದರೂ ಮಾಡಬೇಕೆಂಬ ಆಸೆ ಇರುತ್ತದೆ. ಆದರೆ ಅವಕಾಶಗಳು ಬಂದಾಗ ನೆವ ಹೇಳಿ ತಪ್ಪಿಸಿಕೊಳ್ಳುತ್ತಾರೆ. ನನಗೆ ಅಷ್ಟು ಬುದ್ಧಿ ಇಲ್ಲ, ಜ್ಞಾನವಿಲ್ಲ, ಧೈರ್ಯವಿಲ್ಲ ಎಂದು ನೆವ ಹೇಳುವವರೇ ಕೇಳಿರಿ. ದೇವರು ಯೋಗ್ಯತೆಯನ್ನು ಹುಡುಕುತ್ತಿಲ್ಲ, ಬದಲಿಗೆ ಲಭ್ಯತೆಯನ್ನು ಹುಡುಕುತ್ತಿದ್ದಾನೆ. ದೇವರು ಐಗುಪ್ತ ದೇಶದಿಂದ ಇಸ್ರಾಯೇಲರನ್ನು ಬಿಡಿಸಿಕೊಂಡು ಬರಲು ಸಕಲ ಶಾಸ್ತ್ರ ಸಂಪನ್ನನಾದ ಮೋಶೆಯನ್ನು ಆರಿಸಿಕೊಂಡರು. ಆದರೆ ಮೋಶೆಯು ನೆವ ಹೇಳುತ್ತಾ ಲಭ್ಯತೆಯನ್ನೇ ಕೊರತೆ ಮಾಡಿಕೊಂಡನು. ಯೆರೆಮೀಯನನ್ನು ದೇವರು ಕರೆದಾಗ ಅವನೂ ಸಹ ನೆವ ಹೇಳುತ್ತಾನೆ, ಅಯ್ಯೋ ದೇವರೇ, ನಾನು ಮಾತು ಬಲ್ಲವನಲ್ಲ ಎಂದು. ಯಾವ ಶಾಸ್ತ್ರಾಭ್ಯಾಸಗಳನ್ನೂ ಮಾಡದ ಸಾಧಾರಣ ಬೆಸ್ತರನ್ನು ಸೇವೆಗಾಗಿ ಕರೆದಾಗ ತಮ್ಮ ಜೀವನೋಪಾಯಕ್ಕಾಗಿ ಅವಲಂಬಿಸಿದ್ದ ಉದ್ಯೋಗವನ್ನೇ ಬಿಟ್ಟು ಕ್ರಿಸ್ತನಿಗಾಗಿ ತಮ್ಮ ಲಭ್ಯತೆಯನ್ನು ಉಂಟು ಮಾಡಿಕೊಂಡ ಶಿಷ್ಯರನ್ನು ದೇವರು ಇಷ್ಟಪಟ್ಟರು. ಅವರಿಗೆ ಕೃಪೆಯ ಮೂಲಕ ಯೋಗ್ಯತೆಯನ್ನು ಕೊಟ್ಟನು. ದೇವರು ತನ್ನ ಸೇವೆಗೆ ಒಬ್ಬ ಮನುಷ್ಯನನ್ನು ಕರೆಯುವಾಗ ಆತನು ಸುಂದರನು, ಜ್ಞಾನವಂತನು, ವಿವೇಕಿಯು, ಬುದ್ಧಿವಂತನು, ಶ್ರೀಮಂತನು ಎಂದು ನೋಡಿ ಕರೆಯುವುದಿಲ್ಲ. ಅದಕ್ಕೆ ಪೌಲನು ಹೀಗೆ ಬರೆಯುತ್ತಾನೆ, ದೇವರು ನಿಮ್ಮನ್ನು ಕರೆದಾಗ ಎಂಥವರನ್ನು ಕರೆದನೆಂದು ಆಲೋಚಿಸಿರಿ. ನಿಮ್ಮೊಳಗೆ ಲೌಕಿಕ ದೃಷ್ಟಿಯಲ್ಲಿ ಜ್ಞಾನಿಗಳು ಅನೇಕರಿಲ್ಲ, ಅಧಿಕಾರಿಗಳು ಅನೇಕರಿಲ್ಲ, ಕುಲೀನರು ಅನೇಕರಿಲ್ಲ. ದೇವರು ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಲೋಕದ ಬುದ್ಧಿಹೀನರನ್ನು ಆರಿಸಿಕೊಂಡಿದ್ದಾನೆ. ದೇವರು ತನ್ನ ಸೇವೆಗೆ ಒಬ್ಬನನ್ನು ನೇಮಿಸುವಾಗ ಅವನು ಅವನ ಜ್ಞಾನದ ವಿಷಯವಾಗಿ, ಶ್ರೀಮಂತಿಕೆಯ ವಿಷಯವಾಗಿ ಹೆಚ್ಚಳ ಪಡದಂತೆ ದೇವರ ಮುಂದೆ ದೇವರ ವಿಷಯವಾಗಿ ಮಾತ್ರ ಹೊಗಳಿಕೊಳ್ಳುವುದಕ್ಕೆ ಆಸ್ಪದವಿರುವಂತಹ ವ್ಯಕ್ತಿಯನ್ನು ಆರಿಸಿಕೊಳ್ಳುತ್ತಾನೆ. ಪೌಲನಿಗೆ ಹೊಗಳಿಕೊಳ್ಳಲು ಅನೇಕ ವಿಷಯಗಳಿದ್ದರೂ ಕ್ರಿಸ್ತನ ಸೇವೆಯ ವಿಷಯದಲ್ಲಿ ಹೊಗಳಿಕೊಳ್ಳುವಾಗ ಮುಖ್ಯ ಪಾಪಿಯಾದ ನನ್ನನ್ನು ದೇವರು ತನ್ನ ಸೇವೆಗೆ ನೇಮಿಸಿಕೊಂಡೆನು ಮತ್ತು ಹೊಗಳಿಕೊಳ್ಳುವುದಾದರೆ ನಾನು ಕ್ರಿಸ್ತನ ವಿಷಯದಲ್ಲಿಯೇ ಹೊಗಳಿಕೊಳ್ಳುತ್ತೇನೆ, ಹೆಚ್ಚಳ ಪಡುತ್ತೇನೆ, ಇನ್ನೆಲ್ಲವನ್ನು ಕಸವೆಂದೆಣಿಸುತ್ತೇನೆ ಎಂದು ಹೇಳಿಕೊಳ್ಳುತ್ತಾನೆ. ಕ್ರಿಸ್ತನ ಶಿಷ್ಯರನ್ನು ಜನರು ನೋಡುವಾಗ ಶಾಸ್ತ್ರಾಭ್ಯಾಸ ಇಲ್ಲದ ಇವರು ಎಂದು ಕರೆಯುತ್ತಿದ್ದರು. ಆದರೆ ಅಂತಹ ಜನಗಳನ್ನೇ ಯೇಸು ಸ್ವಾಮಿ ಆರಿಸಿಕೊಂಡು ತನ್ನ ಕೃಪೆಯಿಂದ ಯೋಗ್ಯರನ್ನಾಗಿ ಮಾಡಿದನು. ನೆಹೆಮೀಯನು ಬ್ಯಾಬಿಲೋನ್ ಸಂಸ್ಥಾನದಲ್ಲಿ ಒಳ್ಳೆಯ ಹುದ್ದೆಯಲ್ಲಿದ್ದರೂ ಕೂಡ ತನ್ನ ಜನಗಳು ತನ್ನ ಬಳಿ ಬಂದು ತನ್ನ ದೇಶದ ಸ್ಥಿತಿಯನ್ನು ಕುರಿತು ವಿವರಿಸುವಾಗ, ಯೆರೂಸಲೇಮಿನ ಪೌಳಿ ಗೋಡೆಗಳು ಕೆಡವಲ್ಪಟ್ಟಿವೆ ಎಂದು ಹೇಳುವಾಗ ದೇವರಿಗೆ ತನ್ನನ್ನು ಲಭ್ಯವನ್ನಾಗಿ ಮಾಡಿಕೊಂಡನು. ದೇವರಲ್ಲಿ ಪ್ರಾರ್ಥಿಸಿ ರಾಜನಲ್ಲಿ ವಿನಂತಿಸಿಕೊಳ್ಳುತ್ತಾ ಆ ಸೇವೆಯ ಕಾರ್ಯಕ್ಕೆ ತನ್ನನ್ನು ತೊಡಗಿಸಿಕೊಳ್ಳುತ್ತಾನೆ. ಅದೇ ಲಭ್ಯತೆ, ಅದಕ್ಕೆ ಯೋಗ್ಯತೆ ಬೇಕಾಗಿಲ್ಲ. ಕನ್ನಿಕೆಯಾದ ಮರಿಯಳ ಬಳಿ ದೇವದೂತನು ಬಂದು ನೀನು ಪವಿತ್ರಾತ್ಮನಿಂದ ಗರ್ಭವನ್ನು ಧರಿಸಿಕೊಳ್ಳುವಿ ಎಂದು ಹೇಳುವಾಗ ಆಕೆ ಒಂದು ಮಾತನ್ನು ಹೇಳದೆ, ಇಗೋ ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಎಂದು ತನ್ನ ಲಭ್ಯತೆಯನ್ನು, ತನ್ನ ಅವೈಲಬಿಲಿಟಿಯನ್ನು ತೋರಿಸುತ್ತಾಳೆ. ಕ್ರಿಸ್ತನಿಗಾಗಿ ಸಾಕ್ಷಿ ಹೇಳುವ ಸಂದರ್ಭ ಸ್ಟೆಫನನ ಜೀವಿತದಲ್ಲಿ ಬಂದಾಗ ಅವನು ಧೈರ್ಯಗುಂದದೆ ತನ್ನ ಪ್ರಾಣವನ್ನು ಕಳೆದುಕೊಳ್ಳುವಂತಹ ಸ್ಥಿತಿಯವರೆಗೂ ಹೋದನು. ಸ್ಟೆಫನನು ಮಹಾಯಾಜಕರು, ಶಾಸ್ತ್ರಿಗಳು, ವೇದ ಪಂಡಿತರು ಮತ್ತು ಫರಿಸಾಯರ ಮುಂದೆ ಕ್ರಿಸ್ತನ ಬಗ್ಗೆ ಪ್ರಚಾರ ಪಡಿಸಲು ಆತನ ಯೋಗ್ಯತೆಯಲ್ಲ, ದೇವರ ಕೃಪೆ ಅವನಿಗೆ ಸಹಾಯ ಮಾಡಿತು ಮತ್ತು ಆತನು ದೇವರಿಗಾಗಿ ತನ್ನನ್ನು ಲಭ್ಯಪಡಿಸಿ.
ಲಭ್ಯಪಡಿಸಿಕೊಂಡಿದ್ದು, ಅಂದರೆ ಅವೈಲಬಲ್ ಆಗಿದ್ದು ದೇವರ ದೃಷ್ಟಿಗೆ ಮಾನ್ಯವಾಗಿತ್ತು. ಕ್ರಿಸ್ತನು ತನ್ನ ಸೇವೆಗೆ ಕರೆಯುವ ಜನರಲ್ಲಿ ನೋಡುವುದು ಅವೈಲಬಿಲಿಟಿಯೇ ಹೊರತು ಎಬಿಲಿಟಿ ಅಲ್ಲ, ಅಂದರೆ ಲಭ್ಯತೆಯೇ ಹೊರತು ಯೋಗ್ಯತೆಯಲ್ಲ. ಏನೂ ಗೊತ್ತಿಲ್ಲದ ನಿಮ್ಮನ್ನು ಕ್ರಿಸ್ತನು ತನ್ನ ಸೇವೆಗೆ ಕರೆದನೆಂದರೆ ಅದಕ್ಕೆ ಬೇಕಾದ ಪರಿಪೂರ್ಣವಾದ ಜ್ಞಾನವನ್ನು ತನ್ನ ಕೃಪೆಯಿಂದ ನಿಮಗೆ ಕಲಿಸಿಕೊಡುವನು. ಪೌಲನು ತನ್ನ ನಿರ್ಬಲಾವಸ್ಥೆಗಳಲ್ಲಿಯೂ ಕೂಡ, ತನ್ನ ದೇಹದ ಬಲಹೀನತೆಗಳಲ್ಲಿಯೂ ಕೂಡ ಕ್ರಿಸ್ತನ ಸೇವೆಗಾಗಿ ತನ್ನನ್ನು ಲಭ್ಯವನ್ನಾಗಿ ಮಾಡಿಕೊಂಡನು, ದೇವರ ಕೃಪೆಯನ್ನು ಆತುಕೊಂಡನು. ಅದಕ್ಕಾಗಿಯೇ ಕ್ರಿಸ್ತನು ಹೇಳಿದು, ನನ್ನ ಕೃಪೆಯೇ ನಿನಗೆ ಸಾಕು. ಇದನ್ನು ನೋಡುತ್ತಿರುವ ದೇವ ಮಕ್ಕಳೇ, ಕ್ರಿಸ್ತನಿಗಾಗಿ ನಿಮ್ಮನ್ನು ನೀವು ಲಭ್ಯರನ್ನಾಗಿ ಮಾಡಿಕೊಳ್ಳುವಾಗ ಖಂಡಿತವಾಗಿ ತನ್ನ ಕೃಪೆಯಿಂದ ನಿಮ್ಮನ್ನು ತುಂಬಿಸಿ ಯೋಗ್ಯರನ್ನಾಗಿ ಮಾಡಿ ತನ್ನ ಸೇವೆಯಲ್ಲಿ ಉಪಯೋಗಿಸಿಕೊಳ್ಳಲು ದೇವರು ಶಕ್ತನಾಗಿದ್ದಾನೆ. ದೇವರು ನಮಗೆ ಏನನ್ನೇ ಕೊಟ್ಟರೂ ನಮ್ಮ ಯೋಗ್ಯತೆಗನುಗುಣವಾಗಿ ಅಲ್ಲ, ದೇವರ ಯೋಜನೆಗೆ ಅನುಗುಣವಾಗಿ ಕೊಡುತ್ತಾನೆ. ದೇವರು ಯೆಶಾಯನ ಬಳಿ ಯಾವನನ್ನು ಕಳುಹಿಸಲಿ, ಯಾವನು ನಮಗೋಸ್ಕರ ಹೋಗುವನು ಎಂದು ಕೇಳುವಾಗ ಯೆಶಾಯನು ಒಂದು ನಿಮಿಷವಾದರೂ ಯೋಚಿಸದೆ, ಇಗೋ ನಾನಿದ್ದೇನೆ, ನನ್ನನ್ನು ಕಳುಹಿಸು ಎಂದು ತನ್ನನ್ನು ಲಭ್ಯವನ್ನಾಗಿ ಮಾಡಿಕೊಂಡನು. ಇಲ್ಲಿ ದೇವರು ಯೆಶಾಯನ ಲಭ್ಯತೆಯನ್ನು ನೋಡಿದರೇ ಹೊರತು ಯೆಶಾಯನ ಯೋಗ್ಯತೆಯನ್ನಲ್ಲ. ದೇವರಿಗಾಗಿ ತನ್ನನ್ನು ಲಭ್ಯ ಮಾಡಿಕೊಂಡ ಯೆಶಾಯನ ಮೂಲಕ ದೇವರು ಕ್ರಿಸ್ತನ ಜನನದ ಬಗ್ಗೆಯೂ, ಕ್ರಿಸ್ತನ ಮರಣದ ಬಗ್ಗೆಯೂ ಮತ್ತು ಕ್ರಿಸ್ತನ ಪಾಡುಗಳ ಬಗ್ಗೆಯೂ ತಿಳಿಸುವಂತಹ ಪ್ರವಾದಿಯನ್ನಾಗಿ ಮಾಡಿದನು. ನೀವು ಲಭ್ಯವಿರುವುದಾದರೆ ಕ್ರಿಸ್ತನು ತನ್ನ ರಾಜ್ಯಕ್ಕೆ ಎಂಥವನನ್ನಾದರೂ ಉಪಯೋಗಿಸಲು ಶಕ್ತನಾಗಿದ್ದಾನೆ.